ಇವ್ರಿಗೆ ಡ್ರೈವರ್ಸು ಕ್ಲೀನರ್ಸ್ ಮಾತ್ರ ಆಗ್ಲಿಲ್ಲ.
ಇದನ್ನೇ ಹೇಳಿದಾರಲ್ಲ ಶ್ರೀನಿವಾಸ್ ಅವರು, ಸೇಮ್ ಪಾಯಿಂಟ್
ನಾವು ಅನೇಕ ಸಲ ಹೇಳಿದ್ವಿ, ಅವ್ರನ್ನ ಪೌರ ಕಾರ್ಮಿಕರೆಂದು ಪರಿಗಣಿಸಿ ಅವ್ರಿಗೂ ಕೂಡ ಡೈರೆಕ್ಟ್ ಪೇಮೆಂಟ್ ಮಾಡಿ ಅಂತೇಳಿ ನಾವು ಕೇಳಿದ್ವಿ. ಸುಮಾರು ಸಲ ಗೌರವ್ ಗುಪ್ತ ಸಾಹೇಬ್ರು ಹಿಂದೆ ಎಲ್ಲ ಕಮಿಷನರ್ ಇದ್ದಾಗ ನಾವು ಒತ್ತಾಯನೂ ಮಾಡಿದ್ವಿ. ಈಗಲೂ ಕೂಡ ಅವ್ರನ್ನ ಪೌರ ಕಾರ್ಮಿಕರೆಂದು ಪರಿಗಣಿಸಿ ಅವ್ರಿಗೆ ಡೈರೆಕ್ಟ್ ಪೇಮೆಂಟ್ ಮಾಡಿದ್ರೆ ಸುಮಾರು ಹದಿನೈದು ಇಪ್ಪತ್ತು ವರ್ಷ ಆಯ್ತು ಸರ್ ದುಡಿತಾ ಇದ್ದಾರೆ. ಅವ್ರ ಜೊತೆಲಿ ಇರೋರ್ಗೆಲ್ಲಾನು ಡೈರೆಕ್ಟ್ ಪೇಮೆಂಟ್ ಆಯ್ತು. ಈಗಲೂ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಏನಾದ್ರೂ ಒಂದು ಸೊಲ್ಯೂಷನ್ ಮಾಡ್ಕೊಡಿ ಸರ್ ದಯವಿಟ್ಟು.
ಮೇಡಮ್. ಸರ್, ಇದು ಬೇರೆ ನಾರ್ಮಲ್ ಡ್ರೈವರ್ ಗಾಡಿ ಓಡಿಸಲ್ಲ. ದೇ ಈಗ ಅವ್ರಿಗೂ B B M P is considering them as drivers. ಈ ಯಾರೋ ಟ್ಯಾಕ್ಸಿ ಒಳಗೆ ಕೂಡು ಕೂತ್ಕೊಳ್ಳೋ ಹೇಳಿ ಕೂತ್ಕೊಳ್ಳಲ್ಲ ಅವರು. So you to clearly write that the drivers of the ಏನು ಆಟೋ ರಿಕ್ಷಾ, ಆಟೋ ಏನು ಹೇಳ್ತಾರೆ
ಕಸ ವಿಲೇವಾರಿ ಕಾರ್ಮಿಕರು.
ಅದಕ್ಕೆ loaders loaders whatever be both of them, they cannot be treated as normal drivers and cleaners. They because their job is not interchangeable. ಈಗ ಇವತ್ತು ಬರಲ್ಲ ಅಂತ ಹೇಳ್ಬಿಟ್ಟು ಟ್ಯಾಕ್ಸಿಯಲ್ಲಿ ಹೋಗಿ ಕೂತ್ಕೊಂಡು ಕೂತ್ಕೊಳ್ಳಲ್ಲ ಅವನು. ಸೊ ಅದರಿಂದಾಗಿ they shall be considered as like ಪೌರ ಕಾರ್ಮಿಕಾಸ್ and should be extend. ಒಂದು ರಿಕ್ವೆಸ್ಟ್ ಮಾಡೋಣ, ಅದು ಮಾಡ್ಕೊಳ್ಳಿ. ಬಿ ಬಿ ಎಂ ಪಿ sir ಹೋಗ್ಬೋದಾ?
sir ಆಮೇಲೆ ಆಟೋ
ಇಷ್ಟೊತ್ತೇನು ಹೇಳ್ತಿದ್ರಿ, ಅಮೆರಿಕಾದಲ್ಲಿ ಮಿಷಿನಿಂದ ಮಾಡ್ತೀವಿ ಅಂತಿದ್ರು.
ಏನು ಮಾಡೋದು
ವಿಧಾನಸೌಧದಿಂದ ಮೂರು ಕಿಲೋಮೀಟರ್ ಅದು ಮಹಾಲಕ್ಷ್ಮಿ ಲೇಔಟು ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ.
ಸರ್? ತಮ್ಮ ಹೆಸರು ಏನು ಹೇಳ್ತೀರಾ? ಸುರೇಶ್. ಹಾಂ, ಸುರೇಶ್ ಸರ್, ಇದೆಲ್ಲ ಸ್ಟಾಪ್ ಮಾಡ್ಬೋದಾ?
ಸರ್, ಇದು ನಾನು ಸುಮಾರು ಏಳು ವರ್ಷದಿಂದ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ, ಏನು ಅಭಿವೃದ್ಧಿ ಆಗ್ತಾ ಇಲ್ಲ. ನನಗನ್ಸುತ್ತೆ ಬಿ ಡಬ್ಲ್ಯೂ ಸಿ ಅಧಿಕಾರಿಗಳನ್ನ ಒಂದು ಹತ್ತು ಜನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಬಿಟ್ರೆ ಸರೋಗುತ್ತೆ. ಜೈಲಿಗೆ ಹಾಕಿದ್ರೆ ಸರೋಗುತ್ತೆ ಸರ್, ಅಲ್ಲಿವರೆಗೂ ಆಗಲ್ಲ ಇದು.
ಸುರೇಶ್ ಅವರೇ, ಈಗ ಮೇಡಮ್, what is the punishment?
ಇದು ಈಗಲೇ ಈಗಲೇ ಅರೆಸ್ಟ್ ಮಾಡಿದ್ರೆ ಒಳ್ಳೇದು.
ಆಯ್ಕೆ ಜೈಲ್ಗೆ ಹಾಕ್ಬೇಕು ಸರ್, ಒಂದಷ್ಟು ಜನ ಅಧಿಕಾರಿಗಳು ಹಾಕ್ಬೇಕು
ಹಾ,
Madam, ಇವರು ಯಾರ ಮೇಲೆ ಕಂಪ್ಲೇಂಟ್ ಮಾಡಿಬಿಡಿ.
ತಯಾರಿದೆ.
ಸರ್, ನಾವು ಕಂಪ್ಲೇಂಟ್ ಮಾಡಿದ್ವಿ, ಕೇಸ್ ಫೈಲ್ ಮಾಡಿದ್ವಿ ಸರ್.
ಜೈಲ್ ಜೈಲ್ ಕಳಿಸಿ.
ಹೋದ್ಮೇಲೆ ಪೊಲೀಸ್ ಅವರು ಐದು ಲಕ್ಷ ಕೊಟ್ಬಿಟ್ಟು ಬಿ ರಿಪೋರ್ಟ್ ಹಾಕ್ಸ್ಕೊಂಡು ಎಷ್ಟು ಹಾಂ ಅದೇ
ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡೋದು.
ಸರ್, ಇದು ಮಹದೇವಪುರದಲ್ಲಿ
ಕೇಸಲ್ಲಿ ಐದು ಎಫ್ I R ಹಾಕ್ಸಿದ್ವಿ.
ಇಲ್ಲ, ನಾನು ಮಾಡಕ್ ಬರಲ್ಲ ಈಗ.
ಸರ್, ಎಸ್ ಅವ್ರ ಮೇಲೆ
ಈಗ ಸ್ಟಾಪ್ ಆಗಿದೆ ಈಗ.
ಅಲ್ಲ ಸರ್, ಹೌದು ಸರ್, ಎಷ್ಟು ಅವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ
ಸರ್ ಸರ್
ಅಟ್ರಾಸಿಟಿ ಎಸ್ ಸಿ ಅವರು
ಹಾಂ ಎಸ್ ಸಿನೇ
ದಯವಿಟ್ಟು ನಾನು ಒಂದು ಮಾತು ಹೇಳ್ತೀನಿ Sir, ಇಲ್ಲ, ಯಾಕಂದ್ರೆ ಇವ್ರು ಬೆಂಗಳೂರಿನವರೇ ಇದನ್ನ
ಎಂಪ್ಲಾಯ್ ಎಸ್ ಸಿ ಸರ್.
ಅವ್ರದಲ್ಲ, ನಾವು ಮಾಡಿಸಿದ್ವಿ, ಎಫ್ ಐ ಆರ್ ಹಾಕ್ಸಿದ್ರು ಕೂಡ.
ಅಣ್ಣವ್ರೆ, ಅಣ್ಣವ್ರೆ ಒಂದೇ ನಿಮಿಷ ಹೇಳ್ಬಿಡ್ತೀನಿ. ಇವರು ಬೆಂಗಳೂರಿನವರಿಂದ ಮಾಡ್ಸಲ್ಲ, ರಾಯಚೂರು ಗುಲ್ಬರ್ಗದಿಂದ ಮುನ್ನೂರು ನಾನ್ನೂರು ರೂಪಾಯಿ ಕೊಟ್ಟು ಕರ್ಕೊಂಬಂದು ಮಾಡಿಸೋದು.
ಹಾ ಹಾ
ಅವ್ರಿಗೆ ಏನಂದ್ರೆ ಏನು ಗೊತ್ತಿಲ್ಲ, ಅಲ್ಲೇ ಕುತ್ಕೊಂಡು ಊಟ ಮಾಡ್ತಾರೆ, ಅಲ್ಲೇ ಕೈ ಹಾಕ್ತಾರೆ ನೀರಲ್ಲಿ, ಅದೇ ನೀರೆಲ್ಲ ಕೈ ತೊಳಿತಾರೆ. ಇವ್ರು ಮಾಡುವಂಥ ಕೆಲಸ. ಅದಕ್ಕೆ ಹತ್ತು ಜನನ್ನ ಬಿ ಎಸ್ ಸಿ ಎ ಡಬ್ಲ್ಯೂನ ಎ ಇನ ಎಲ್ಲರನ್ನೂ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ಬಿಟ್ರೆ ಉತ್ತಮ.
ಕೇಸ್ ಮಾಡಿದ್ರೆ ಬಳ್ಳಾರಿ ಕಂಪ್ಲೇಂಟ್ ಕೊಟ್ಟಿದ್ದು ಸರ್, ಬಳ್ಳಾರಿದು.
ಸರ್ ಆಮೇಲೆ
sir, S T P ಒಳಗಡೆ ಎಸ್ ಟಿ ಪಿ ಒಳಗಡೆ ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಮಾಡಿಸಿ ಅವ್ರ ಮೇಲೆ ಇಂಜಿನಿಯರ್ ಮೇಲೆಲ್ಲ ಎಫ್ ಐ ಆರ್ ಮಾಡಿಸ್ಬೇಕು ಅಂತ ಹೇಳಿ ಸಫಾಯಿ ಕರ್ಮಚಾರಿ ಕಮಿಷನ್ ಆವಾಗ ಒಂದು ರೆಫರ್ ಮಾಡಿದ್ರು.
ಸರ್.
ಅದ್ರ ಬಗ್ಗೆ ಏನು ನಡೆದಿಲ್ಲ. ಅವ್ರು ಒಂದೇ ಒಂದು ಕೆಲಸ ಏನ್ ಮಾಡಿದ್ರು ಅಂದ್ರೆ,
ಈ ವಿಷಯವಾಗಿ ರೈಟಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ನಮಗೂ? ನೀವು ತೋರಿಸ್ತಿಲ್ಲ, ಫೋಟೋ ತೋರಿಸ್ತಿಲ್ಲ ತಾವು.
ಏನ್ ಸರ್?
ನಾನು ನಿಮ್ಗೆಲ್ಲ ವಾಟ್ಸಪ್ ಮಾಡಿದ್ದೀನಿ ಸರ್, ಎಲ್ಲಾನು ವಾಟ್ಸಪ್ ಮಾಡಿದ್ದೀನಿ, ಆಯುಕ್ತರಿಗೆ ಕಂಪ್ಲೇಂಟ್ ಮಾಡಿದ್ದೀನಿ.
ಕಂಪ್ಲೇಂಟ್ ಕೊಡಿ. ವಾಟ್ಸಪ್ ಪೊಲೀಸ್ ವಾಟ್ಸಪ್ ಓನ್ಲಿ ಮಾಹಿತಿಗೆ ಮಾತ್ರ, ಅವೆಲ್ಲ ಆಕ್ಷನ್ ತೊಗೊಳಕ್ಕಾಗಲ್ಲ. ರೈಟಿಂಗ್ ಕೊಡಿ, ನನಗೆ ಕೊಡಿ, ನನಗೆ ಬರೆದು ಕೊಡಿ.
ಯಾರು ಕೊಡೋಣ ಹೇಳಿ ಕಂಪ್ಲೇಂಟ್? ಹಾಂ ಸರಿ,
ಆಕ್ಚುಲಿ ಲೋಕಲ್ ಪೊಲೀಸ್ ಕೊಡ್ಬೇಕು, ನಾನು ಕಳಿಸ್ತೇನೆ ಪೊಲೀಸ್.
ಹಾಂ
ಸರ್, ಆಮೇಲೆ ಬಿ ಬಿ ಎಂ ಪಿ ಏನಾಗಿದೆ, ಬಿ ಡಿ ಎಸ್ ಏನ್ ಮಾಡ್ತಾರೆ ಅಂದ್ರೆ ಸರ್,
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್
ನಾಳೆ ಕಳಿಸ್ತಾನೆ.
ಸರ್, ಇವರು ಸರ್ಟಿಫಿಕೇಟ್.
ಈ ಪೌರಕಾರ್ಮಿಕ ಮಕ್ಕಳು, ಸಫಾಯಿ ಕರ್ಮಚಾರಿ ಎನಿವನ್ ಯಾವುದೇ ಆಗಿರಲಿ, ಎಲ್ಲ ಪೌರಕಾರ್ಮಿಕ ಮಕ್ಕಳು, ಸ್ವೀಪರ್, ಸ್ಕ್ಯಾವೆಂಜರ್ಸ್ ಏನೇ ಯಾರೇ ಆಗಿರಲಿ, ಬೆಳಿಗ್ಗೆ ಐದೂವರೆ ಗಂಟೆಗೆ ಮಕ್ಕಳು ಬಿಟ್ಟು ಕೆಲ್ಸಕೊಂಡು ಬಿಡ್ತಾರೆ.
ಹೇಳಿ ಹೇಳಿ.
ಅವ್ರು ತಿಂದವರ ಉಂಡವರ ಏನು ಮಾಡ್ಕೊಂಡವರು ಅವರ ಸಮಸ್ಯೆ ನೋಡೋರು ಇರಲ್ಲ. ಆದರೆ ಅವರೆಲ್ಲ ಮಾಡ್ಕೊಂಡು ಮತ್ತೆ ಟೈಮಿಂಗ್ ಪ್ರಕಾರವಾಗಿ ಶಾಲೆಗೆ ಶಾಲೆಗೆ ಹೋಗ್ಬೇಕು ಅವರು. ಆಗೋದ್ರಿಂದ ನಮ್ಮ ಬಿ ಬಿ ಎಂ ಪಿಯಲ್ಲೇ ಟೋಟಲ್ ಒಳ್ಳೆ ಸರ್ಕಾರ ಮಟ್ಟದಲ್ಲಿ ಒಳ್ಳೆ ರೆಸಿಡೆನ್ಷಿಯಲ್ ಸ್ಕೂಲು, ಸೆಂಟ್ರಲ್ ಸಿಲೆಬಸ್ ಇರುವಂಥ ಶಾಲೆಗಳು ಯಾಕೆ ಮಾಡೋದು? ಏಳ್ನೂರು ಶಾಲೆಗಳಿದ್ದಾವೆ, ಒಂದು ನಾಲ್ಕೈದು ಶಾಲೆ ಈ ಮಕ್ಕಳಿಗೋಸ್ಕರವಾಗಿ ಯಾಕೆ ಮಾಡಲ್ಲ?
ಈಗ ಕಮಿಟಿಲಿ ಇದ್ದೀರಾ? ಈಗ ಹೆಸರು ಕೊಟ್ಟಿದ್ದೀರಾ? ಎಜುಕೇಶನ್ ಕಮಿಟಿ ಹೆಸರು ಕೊಟ್ಟಿದ್ದೀರಾ?
ಇಲ್ಲ, ಕೊಟ್ಟಿಲ್ಲ.
ಬಟ್ ವರ್ಷ ಒಂದು ಪ್ರತಿ ವರ್ಷ ನಲ್ವತ್ತು ಸಾವಿರ ಸೀಟ್ ಇದೆ ಆರನೇ ಕ್ಲಾಸ್. ಈ ವರ್ಷ ನಮ್ಮ ಡಾಕ್ಟರ್ ಮಹದೇವ ಸಾಹೇಬ್ರ ಮಿನಿಸ್ಟರ್ ಬಂದ ಮೇಲೆ is reserved twenty thousand seats without exam for different categories. ಹತ್ತು ಹತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ. ಹತ್ತು percent only for manual scavenging children, Safai Karmachari children. ಆ ಕ್ಯಾಟಗರಿಯಲ್ಲಿ ಆ ಕ್ಯಾಟಗರಿಯಲ್ಲಿ ಇನ್ನೂ ಎರಡು ಸಾವಿರ ಇನ್ನೂರು ಸೀಟ್ ಖಾಲಿ ಇದೆ.
ಅದು ಹಂಗೆ ಇರ್ತದೆ ಸರ್, ಗೊತ್ತಾಗೋದು ಹೆಂಗೆ? ಪಾಪ ಇವ್ರಿಗೆ ಕಾರ್ಮಿಕ ಗೊತ್ತಾಗೋದು ಹೆಂಗೆ?
ನೀವು ಏ, ನೀವು ನೀವು ಕರ್ಕೊಂಡು ಹೋಗ್ರಿ.
ಅಲ್ಲಲ್ಲ, ಆ ವಿಷಯ ಗೊತ್ತಿಲ್ವಲ್ಲ.
ಅದಕ್ಕೆ ಹೇಳ್ತಾರೆ.
ಸರ್ಕಾರ ಮಟ್ಟದಲ್ಲಿ ಸವಲತ್ತುಗಳಿದ್ದಾವೆ, ಆ ಸಮಾಜಕ್ಕೆ ತಲುಪೋದು ಹೆಂಗೆ? ಬಿ ಬಿ ಎಂ ಪಿ ಅಧಿಕಾರಿಗಳು ಐದು ಕೋಟಿ ಇವತ್ತು ಎಂಟು ಹತ್ತು ವರ್ಷ ಆಯ್ತು, ಹಂಗೆ ಇದೆ.
ಇದು ದೊಡ್ಡ ಸಮಸ್ಯೆ ಸರ್. ಎಸ್ ಎಸ್ ಪಿ ಮಾಡ್ಬಿಟ್ಟಿದ್ವಿ ಸರ್ ನಾವೀಗ.
ಅದನ್ನ ಒಂದು ರೂಪಾಯಿ ತಗೊಂಡು ಖರ್ಚು ಮಾಡಿಲ್ಲ.
ಇವಾಗ ಎಲ್ಲಿ ಸರ್ ಕಂಪ್ಯೂಟರ್ ಹೋಗಿ ನೋಡ್ತಾರೆ ಇವರು? ಎಲ್ಲ ಎಲ್ಲ ಆನ್ಲೈನ್ ಮಾಡ್ಬಿಟ್ಟಿದ್ದಾರೆ.
ಹಾ, ಅದು ಅಪ್ಲಿಕೇಶನ್ ಬಿಡ ಅಂತ ಹೇಳಿ ಅದನ್ನ ಸ್ಕಾಲರ್ಶಿಪ್ ಫಾರಮ್ನ.
ಅದು ಬೇರೆ ಮಾಡ್ಬೇಕು ನಾವು. ಇದು ಕಲಾವತಿ ಮೇಡಮ್, ಇದು ಪ್ರಶ್ನೆಗೆ ಬರ್ಕೊಳ್ಳಿ that many of the Safai Karmachari leaders very clearly said the S S P online application of scholarship is very difficult for the children of manual scavengers to access it. ಅದಕ್ಕೇನು ಸೊಲ್ಯೂಷನ್ ಹುಡುಕ್ಬೇಕಲ್ಲ ನಾವು. ಅವ್ರು ಹೇಳೋದು ಕರೆಕ್ಟ್ ಇದೆ.
ಸರ್,
ಒಂದು ಚರ್ಚೆ ಮಾಡಿದ್ದಾನೆ.
ಹಾಂ ಸರ್.
ಅದು ಅವ್ರೇನ್ ಮಾಡಿದ್ದಾರೆ, ನಮ್ಮ ಎಸ್ ಸಿಗೆ ಮಾತ್ರ ಸ್ಕಾಲರ್ಶಿಪ್ ಮಾಡಿಲ್ಲ ಅವರು, ಊರಿಗೆಲ್ಲ ಮಾಡಿದ್ದಾರೆ.
ಹಾಂ, ಅದೇ ಕರೆಕ್ಟ್.
ಅದರಿಂದಾಗಿ ನಮ್ಗೆ ಸಮಸ್ಯೆ ಆಗ್ತಾ ಇರೋದು, ಅದಕ್ಕೋಸ್ಕರ ಸಮಸ್ಯೆ ಆಗ್ತಾ ಇರೋದು.
ಈಗ ಇಲ್ಲೇ ಇಲ್ಲೇ ನಮ್ಮ ರಮಾದೇವಿ ಇದ್ದಾರೆ.
ಗಣಪತಿ ಆಡೋದು
ಅವ್ರ ಮಗಳು ಬಂದು ಎನ್ ಎಲ್ ಎಸ್ ಅಲ್ಲಿ ಬಂದು ಎಕ್ಸಾಮ್ ಬರೆದು, ಕ್ಲಾಟ್ ಎಕ್ಸಾಮ್ ಬರೆದು ಪಾಸ್ ಆಗಿದ್ದಾರೆ. ಅವ್ರಿಗೆ ಹಣನೇ ಇಲ್ಲ.
ಏ ನಾನು ಅಪ್ಪನವ್ರೆ, ನಾನು ಹೇಳಿದ್ನಲ್ವಾ, ನಾನೇ ಕೂತ್ಕೊಂಡು ಟ್ರೈ ಮಾಡಿದೆ ಫಿಲ್ಅಪ್ ಮಾಡೋದಕ್ಕೆ, ನಮ್ಮ ಕೈಲಿ ಆಗ್ಲಿಲ್ಲ.
ಅವ್ರಿಗೆ ಹೇಗೆ? ಹಾಂ ಸರ್.
ಆಗಲ್ಲ.
ಆಗಲ್ಲ ಅದು, ಅಷ್ಟು ಕಾಂಪ್ಲಿಕೇಟೆಡ್ ಇದೆ.
ಸಾಮಾನ್ಯ ಜನರಿಗೆ ಏನಾಗುತ್ತೆ ಸರ್?
ಈಗ ನನ್ನ ಈಗ ನಮ್ಮ ತಂದೆ ತಾಯಿ ನಂಬರ್ ಯಾವ ಕಡೆ ಇರ್ತದ್ರಿ?
ಕರೆಕ್ಟ್.
ಆಮೇಲೆ ಬ್ಯಾಂಕ್ ಅಕೌಂಟ್ ಕೊಡ್ಬೇಕು, ಫುಲ್ ಬ್ಯಾಂಕ್ ಅಕೌಂಟ್ ಕೊಡಬೇಕು. ಎಲ್ಲಿ ಏನಾದ್ರು ಇರ್ತದೆ? ನೀವು ಬ್ಯಾಂಕ್ ಅಕೌಂಟ್ ನಂಬರ್ ನೋಡಿದೀರಾ? ಹದಿನೆಂಟು ನಂಬರ್ ಇದೆ.
ಹೌದು.
ಅದು ಟೈಪ್ ಮಾಡೋದೇ ಕಷ್ಟ ಕರೆಕ್ಟ್ ಆಗಿ. ಅದ್ರಲ್ಲಿ ಒಂದು ಮಿಸ್ಟೇಕ್ ಆಗಂದ್ರೆ ಆಮೇಲೆ ತಿರುಗಿ ಸ್ಟಾರ್ಟ್ ಹೋಗ್ಬೇಕು.
ಆದ್ರೆ ಬಟ್ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಸರ್.
ಏನಪ್ಪ, ಯಾರು ಕೊಟ್ಟಿದ್ದು?
ಒಂದು ಸರ್, ಒಂದು ನಿಮಿಷ, ನನ್ನ ಮಾತು ಪೂರ್ತಿಯಾಗಿ ಕೇಳಿ ಸರ್. ಸರ್, ದಯವಿಟ್ಟು ಒಂದು ಎರಡು ಟಾರ್ಗೆಟ್ ಕೊಟ್ಟರೆ ಎಲ್ಲೇ ಆಗುತ್ತೆ ಸರ್? ಎಷ್ಟು ಜನ ಇಡೀ ಮೂವತ್ತೊಂಬತ್ತು ಜಿಲ್ಲೆಗಳಲ್ಲಿ ಎಷ್ಟು ಜನ ಮ್ಯಾನುವಲ್ಸ್ ಕರ್ಮಚಾರಿ, ಎಷ್ಟು ಜನ ಸಫಾಯಿ ಕರ್ಮಚಾರಿಗಳಿದ್ದಾರೆ? ಯಾವ ಮಕ್ಕಳಿಗಾದ್ರೂ ಇದುವರೆಗೂ ಕೊಟ್ಟಿಲ್ಲ. ಒಂದು ಎರಡನೇ ಅಂಶ ಬಂದು ಸರ್, ಬ ಮಹಾನಗರ ಪಾಲಿಕೆಯಲ್ಲಿ ನಮಗೆ ಅನುದಾನ ಕೊಡ್ತಾರೆ twenty four point one zero ಸ್ಕೀಮಲ್ಲಿ. ಆದರೆ ಇಂಜಿನಿಯರಿಂಗ್ ಕೊಡ್ತಾರೆ, ಆಮೇಲೆ ಡಾಕ್ಟರ್ ಕೊಡ್ತಾರೆ. ನಮ್ಮ ಪೌರ ಕಾರ್ಮಿಕ ಮಕ್ಕಳು, ನಾನು ಮ್ಯಾನುವಲ್ ಸ್ಕ್ಯಾವೆಂಜರ್ ಅವಲಂಬಿ ಸರ್. ನಾನು ನಾನು ಹದಿನೈದು ವರ್ಷ ಕೆಲಸ ಮಾಡಿದ್ದೀನಿ ಪೌರ ಕಾರ್ಮಿಕ. ರಿಸೈನ್ ಮಾಡಿ ಬಂದು ನಾನು ಇದರಲ್ಲಿ ಇದ್ದೀನಿ sir. K P C C vice president ಆಗಿದ್ದೀನಿ ಸಫಾಯಿ ಕರ್ಮ ವಿಭಾಗದಲ್ಲಿ. ಮ್ಯಾನುವಲ್ ಸ್ಕ್ಯಾವೆಂಜರ್ ಜಿಲ್ಲಾ ಸಮಿತಿ ಕೆಲಸ ಮಾಡ್ತಾ ಇದ್ದೀನಿ. ಆದರೆ ಇದುವರೆಗೂ ಒಬ್ಬ ಪೌರ ಕಾರ್ಮಿಕ ಮಕ್ಕಳಿಗೆ, ಎಜುಕೇಶನ್ ಮಕ್ಕಳಿಗೆ, ಡಿಗ್ರಿ ಓದಿದ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಟ್ಟಿಲ್ಲ. ಕಾರಣ ಏನು ಸರ್? ಅಲ್ಲ, ನಮ್ಮ ಮಕ್ಕಳು ಓದಲ್ಲ ಆ ಮಟ್ಟ ತನಕ. ಡಿಗ್ರಿ ಓದೋ ಮಕ್ಕಳಿಗೆ ಕೊಟ್ಟರೆ ಉಪಯೋಗ ಆಗುತ್ತೆ. ನನ್ನ ಇಬ್ಬರು ಮಕ್ಕಳು ಫಸ್ಟ್ ಕ್ಲಾಸ್ ಓದಿದ್ದಾರೆ, ಕೊಟ್ಟಿಲ್ಲ ಅಂತ. ಸದಸ್ಯ ನಮ್ಮ ಮಕ್ಕಳೇ ಕೊಟ್ಟಿಲ್ಲ ಅಂದ್ರೆ ಸಾಮಾನ್ಯ ಜನರಿಗೆ ಎಲ್ಲಿ ಕೊಡ್ತಾರೆ?
ಸಾಮಾನ್ಯ ಜನಕ್ಕೆ. ಆಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಹನ್ನೆರಡು, ಬೆಂಗಳೂರು ನಗರದಲ್ಲಿ ಹದಿನೆಂಟು, ಬೆಳಗಾವಿಯಲ್ಲಿ ಹದಿನಾರು, ಈ ತರ ಹಾಸನಲ್ಲಿ ಹತ್ತು ಕೊಟ್ಟಿದ್ದಾರೆ.
ಹಾ. ಹಾ ಸರ್.
ಸ್ವಲ್ಪ ಜೀರೋ ಜೀರೋ ಆಗಿದೆ ತುಂಬಾ ನಾಲ್ಕೈದು.
ಸರ್, ಬೆಂಗಳೂರಲ್ಲಿ ಹದಿನೆಂಟೇ ಸಾಕ ಸರ್? ಅಷ್ಟೇ ಪಾಪ್ಯುಲೇಷನ್.
ಸರ್, ಕೋಲಾರದಲ್ಲಿ ಅಷ್ಟು ಕೊಟ್ಟಿದ್ದೀರಾ?
ಅಣ್ಣಾರೇ, ಅಣ್ಣಾರೇ,
ಜಾಸ್ತಿ ಇರೋದೇ ಬ್ಯಾಂಗ್ಳೂರಲ್ಲಿ ಸರ್.
ಅಲ್ಲ, ಅಲ್ಲ, ಒಂದು ನಿಮಿಷ. ಕಂದಕೂರು ರಾಮನಾಥ.
ಒಂದು ಒಂದು ನಿಮಿಷ.
ಕೊಡ್ಲಿ.
ಒಟ್ಟೆ ಒಂದು ನಿಮಿಷ ಇರೀ. ಅರವತ್ತೆರಡು ಸಾವಿರ ಪೌರಕಾರ್ಮಿಕ ಕೆಲಸ ಮಾಡ್ತಾರೆ ಸ್ಟೇಟ್ ಕರ್ನಾಟಕದಲ್ಲಿ ಅಲ್ವಾ? ಅಟ್ಲೀಸ್ಟ್ ಒಂದು ಐವತ್ತು ಸಾವಿರ ಲ್ಯಾಪ್ಟಾಪ್ ಬೇಕಾಗ್ತದೆ ನಮ್ಗೆ. ಎಲ್ಲರ ಮಕ್ಕಳು ಇರ್ತಾರಲ್ಲ. ನಾವು ಕೊಟ್ಟಿದ್ದು ಎಷ್ಟು? ನೂರ ಎಪ್ಪತ್ತೈದೇ ಕೊಟ್ಟಿದ್ವಿ. ಈಗ ಐವತ್ತು ಸಾವಿರ ಐವತ್ತು ಸಾವಿರ ಲ್ಯಾಪ್ಟಾಪ್ ಯಾಕೆ ಕೊಡೋಕ್ಕಾಗಲಿಲ್ಲ? ಎಷ್ಟು ಕೋಟಿ ಬೇಕು ಅದಕ್ಕೆ? ಐವತ್ತು ಸಾವಿರಕ್ಕೂ ಒಂದು laptop even it is twenty thousand rupees. ಐವತ್ತು ಸಾವಿರ ಕೊಡಬೇಕಂದ್ರೆ ಎಷ್ಟು ಕೋಟಿ ಬೇಕು ನಮ್ಗೆ? ನೂರು ಕೋಟಿ ಬೇಕು. ಇವಾಗ ಎಷ್ಟು ಕೊಟ್ಟಿದ್ದಾರಪ್ಪ ನಿಮ್ಗೆ ಬಜೆಟಲ್ಲಿ? ಮೂವತ್ತೈದು ಕೋಟಿ.
ಸರ್, ಕೊಡೋದು ಕೂಡ ಕ್ವಾಲಿಟಿ ಇಲ್ಲ, ಎಲ್ಲ ಲೋಕಲ್ ಎಲ್ಲ.
ಹೌದಾ? ಅದನ್ನ ಗೊತ್ತಿಲ್ಲ, ಚೆಕ್ ಮಾಡ್ತೇನೆ, ಚೆಕ್ ಮಾಡ್ತೇನೆ. ಈ ಬಾರಿ ಇಲ್ಲ, ಈ ಬಾರಿ ಸಿ ಎಂ ಸಾಹೇಬ್ರೆ ಖುದ್ದಾಗಿ ಹೇಳಿದ್ದಾರೆ, ಲ್ಯಾಪ್ಟಾಪ್ ಕೊಡಿಸ್ಬೇಕಂತ ಹೇಳಿದ್ದಾರೆ. ಫೈನಾನ್ಸ್ ಸೆಕ್ರೆಟರಿಗೆ ಹೇಳಿದ್ದಾರೆ ದುಡ್ಡು ಕೊಡಿಸಿ ಎಂದು. ಬೆಲ್ಗಾಂ ಸೆಷನ್ ಅಲ್ಲಿ ಅಡಿಷನಲ್ ಫಂಡ್ ಬರ್ತದೆ. ಲ್ಯಾಪ್ಟಾಪ್ ಈ ಬಾರಿ ಕೊಡೋಣ ನಾವು. ಐವತ್ತು ಸಾವಿರ ಕೊಡಕ್ಕಾಗಲ್ಲ, ಅಟ್ಲೀಸ್ಟ್ ಐವತ್ತು ಐದು ಸಾವಿರ ಕೊಡೋಣ ಈ ಬಾರಿ. ಓಕೆ, will try. ನಾವು ಕೊಡ್ತೀವಿ, ಒಪ್ಕೊಳ್ತೀವಿ. ಸೊ ಇದಕ್ಕೆ ಏನು ಮಾಡಬೇಕು ಸ್ವಲ್ಪ ಥಿಂಕ್ ಮಾಡಿ. ಐದು ಸಾವಿರ ಲ್ಯಾಪ್ಟಾಪ್ ಎಷ್ಟು ದುಡ್ಡು ಬರ್ತದೆ ಅಂತ ಹೇಳಿ ನಾವು will give you the money. ಏನು ಮಾಡ್ತೀವಿ?
ಸರ್, ಬಳ್ಳಾರಿ ಮಹಾನಗರ ಪಾಲಿಕೆಯಲ್ಲಿ ಸುಮಾರು ಹದಿನೈದು ವರ್ಷದಿಂದ ಆಮ್ಲಾನ್ ಆದಿತ್ಯ ವಿಶ್ವಾಸ್ ಸರ್ ಬಂದ ನಂತರ ಇದುವರೆಗೂ ಗೃಹಭಾಗ್ಯ ಯೋಜನೆಯಲ್ಲಿ ಒಂಬತ್ತು ಕೋಟಿ ರೂಪಾಯಿ ನಿಗದಿ ಮಾಡಿದ್ದಾರೆ. ಇದುವರೆಗೂ ಯಾರಿಗೂ ಕೊಟ್ಟಿಲ್ಲ ಸರ್, ಮನೆಗಳು ಕೊಟ್ಟಿಲ್ಲ. ಅದನ್ನ ಸರ್ಕಾರದ ಸ್ವಲ್ಪ
ಬಳ್ಳಾರಿ ಬಗ್ಗೆ will have separate session. Laptop ಆಯ್ತು. ಮೂರನೇದು ಭೂ ಒಡೆತನ ಇದೆಯಾ? ಭೂ ಒಡೆತನ ಯಾರು ಕೊಟ್ಟಿಲ್ಲ ಇಲ್ಲಿವರೆಗೂ?
ಯಾರಿಗಿಲ್ಲ.
ಮಿನಿಮಮ್ ಹತ್ತು ಜನಕ್ಕೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ಸ್ಮಾಲ್
ಸಮಸ್ಯೆ ಅಂದ್ರೆ ಟೆನ್ ಕಿಲೋಮೀಟರ್ಸ್.
ಇಲ್ಲ, ನಾವು ಈ ಬಾರಿ ಫೈನಾನ್ಸ್ ವರ್ಗೂ ಇದೇ ಅಮೌಂಟ್. ಎಷ್ಟು ಅಮೌಂಟ್ ಇದೆ ಭೂ ಒಡೆತನ ನಿಮ್ಮ ಕಡೆ ಅಮೌಂಟ್?
ಇಪ್ಪತ್ತೈದು ಲಕ್ಷ ಸರ್, ಒಂದು ಯೂನಿಟ್ ಕಾಸ್ಟ್.
ಇಲ್ಲಪ್ಪ, ಒಟ್ಟು ಅಮೌಂಟ್ ಬಜೆಟ್ ಎಷ್ಟು ಕೊಟ್ಟಿದ್ದಾರೆ?
ಒಂದು ಕ್ರೋರ್.
ಒಂದು ಕೋಟಿ ಇದೆಯಾ? Increase it. Will try to get land for sites.
Sir, land ತಗೋಬೇಕಂದ್ರೆ A T Ramaswamy ವರದಿಯಲ್ಲಿ ಎಷ್ಟೋ ಜಾಗ ವಾಪಸ್ ತಗೊಂಡ್ರಲ್ಲ, ಅದ್ರ ಅದ್ರಲ್ಲಿ ಮಾಡೋ
ಅದರಲ್ಲಿ ಟ್ರೈ ಮಾಡೋಣ ಸ್ವಾಮಿ, don't worry.
ಅದಕ್ಕೆ ಅಂತ ಲೋನ್ಸ್ ಇಶ್ಯೂ ಮಾಡ್ತೀವಿ.